ಹೋಗ್ತದೆ ಅದು ಅದು ನಡ್ಕೊಂಡು ಹೋಗ್ತಾನೆ ಇದೆ. ತುಂಬ ಅವಾಯ್ಡ್ ಮಾಡಲಿಕ್ಕೆ ನಮ್ಮ ಸರ್ಕಾರ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ತುಂಬಾ ಇದೇ ಥರ ಕ್ಯಾಂಪ್ಗಳು, ಅಂದರೆ ಕಾಲೇಜ್ಗಳಿಗೆ ಹೋಗಿ, ಎಕ್ಸಾಂಪಲ್ ಇಂಜಿನಿಯರಿಂಗ್ ಕಾಲೇಜು, ಚಿಕ್ಕಮಗಳೂರು ಇಂಜಿ engineering college, I T college ಅಂತ ಹೇಳ್ತೀವಿ ಅಲ್ಲಿ, ಆದಿಚುಂಚನಗಿರಿ ಕಾಲೇಜ್, ಪಾಲಿಟೆಕ್ನಿಕ್ಕು ಮತ್ತು B engineering college, degree college, B S C, B Ed, ಈ ಥರ ಕಾಲೇಜ್ಗಳಿಗೆಲ್ಲ ಈವನ್ ನಮ್ಮ ಎಸ್ ಪಿ, ಡಿ ಸಿ ಅವರು ನಮ್ಮ ಸ್ಥಳೀಯವಾಗಿ ಸ್ಥಳೀಯವಾಗಿ ಕಂಡು ಬಂದರೆ ದಯವಿಟ್ಟು ನಮಗೆ ತಿಳಿಸಿ.
ಆವರಣದಲ್ಲಿ ಮಾದಕ ಮುಕ್ತ ಕರ್ನಾಟಕ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಹೆಸರಿನ ಒಂದು ಅದಕ್ಕೊಂದು ಶೀರ್ಷಿಕೆ ಕೊಟ್ಟಿರೋದು ಪರಿವರ್ತನೆ ಅಂತ ಹೇಳ್ಬಿಟ್ಟು. ಪರಿವರ್ತನೆ ಅಂತ ಹೇಳಿದ್ರೆ ಬದಲಾಗಬೇಕು ಅಂತ ಹೇಳ್ಬಿಟ್ಟು. ಇವಾಗ ಏನಿದೆ ಆ, ನಮ್ಮ ಸಮಾಜದಲ್ಲಿ ಸಮಾಜ ಏನು ಇದಾಗ್ತಾ ಇದೆ ಅಂತ ಹೇಳಿದ್ರೆ, ಮಾದಕ ಆ, ಒಂದು ವ್ಯಸನಕ್ಕೆ ಬಲಿಯಾಗಿ ಆ, ನಮ್ಮ ಸಮಾಜನೇ ಒಂದು ರೀತಿ ಅವನತಿ ಅಂತ ಸಾಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದನ್ನ ನಾವು ಎಲ್ಲರೂ ಕೂಡ ಸೇರ್ಕೊಂಡು ಪರಿವರ್ತನೆಯನ್ನ ಮಾಡಬೇಕಾಗಿದೆ.
ಕರ್ನಾಟಕ ಪ್ರತಿಜ್ಞೆ. ನಾನು ಪ್ರಮಾಣ ವಚನ ಮಾಡುತ್ತೇನೆ. ನಮ್ಮ ಸಮಾಜವನ್ನು ಮಾದಕ ಮುಕ್ತ ವಸ್ತುಗಳಿಂದ ಮುಕ್ತಗೊಳಿಸುವ ಉದ್ದೇಶದಿಂದ ನಾನು ಸದಾ ಜಾಗರೂಕತೆಯಿಂದ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.